ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು credit card ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದಪ್ಪ credit card ಅಂದರೆ, ಈಗಾಗಲೇ ನೀವು ತಮ್ಲೈನಲ್ಲಿ ನೋಡಿರ್ಬೋದು, ಹೌದು, ಅಮೆಝಾನ್ ಅವರ ICICI credit card ಬಗ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ನಾನು ಒಂದು 5-6 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಯೂಸರ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಯಾವ ಥರ ಅಪ್ಲೈ ಮಾಡೋದು, ಅಪ್ಲೈ ಮಾಡೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ನಿಮ್ಮ ಎಲಿಜಿಬಿಲಿಟಿ ಏನೇನು ಇರಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೂ. ವಿಡಿಯೋದಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇವಾಗ ಮೊದಲನೇದಾಗಿ ನಾನು ICICI ಅವರ credit card use ಮಾಡ್ತಾ ಇರೋದು ಬಂದು 5 to 6 years ಆಯಿತು ಅನಿಸುತ್ತೆ ಯೂಸ್ ಮಾಡ್ತಾ. ಕರೆಕ್ಟಾಗಿ ಡೇಟ್ ಗೊತ್ತಿಲ್ಲ, ಆದರೆ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ ನೋಡಿ ಎಷ್ಟು ರಿವಾರ್ಡ್ಸ್ ಪಾಯಿಂಟ್ಸ್ ಅರ್ನಿಂಗ್ಸ್ ಆಗಿದೆ ಇಲ್ಲಿವರೆಗೂ, ಅಂದರೆ ನನಗೆ ಕ್ಯಾಶ್ ಬ್ಯಾಕ್ ರೂಪದಲ್ಲಿ ಬಂದಿದೆ ಅನ್ನೋದನ್ನ ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ. ಒಂದು 11,265 ಹತ್ರವರೆಗೂ ನನಗೆ ಕ್ಯಾಶ್ ಬ್ಯಾಕ್ ಅರ್ನಿಂಗ್ಸ್ ಆಗಿದೆ. ಅಮೆಜಾನ್ನಲ್ಲಿ ಯಾರ್ಯಾರು ಜಾಸ್ತಿ ಶಾಪಿಂಗ್ ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಜಾಸ್ತಿ ಉಪಯೋಗ ಆಗುತ್ತೆ ಈ ಕಾರ್ಡು ಇಂದ. ಹೇಗೆ ಅನ್ನೋದಾದರೆ, ಮೊದಲನೇದಾಗಿ ಈ ಕಾರ್ಡು ಎಷ್ಟು ಕ್ಯಾಶ್ ಬ್ಯಾಕ್ ಕೊಡ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆಮೇಲೆ ಎಲಿಜಿಬಿಲಿಟಿ ಬಗ್ಗೆ ತಿಳಿಸ್ಕೊಡ್ತೀನಿ ಮತ್ತು ಯಾವ ಥರ ಅಪ್ಲೈ ಮಾಡೋದ್ರ ಬಗ್ಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಅಮೆಜಾನ್ನಲ್ಲಿ ಆಲ್ರೆಡಿ ಶಾಪಿಂಗ್ ಮಾಡ್ತಾಯಿದ್ದರೆ, ನೀವು ಪ್ರೈಮ್ ಮೆಂಬರ್ ಆಗಿದ್ದರೆ ನಿಮಗೆ 5% ಕ್ಯಾಶ್ ಬ್ಯಾಕ್. ಅಂದರೆ ನೀವು ಒಂದು 1 ಲ್ಯಾಕ್ ಪರ್ಚೇಸ್ ಮಾಡ್ತೀರಾ ಅಂದ್ಕೊಳ್ಳಿ, 1 ಲ್ಯಾಕ್ಗೆ 5,000ವರೆಗೂ ನಿಮಗೆ ಕ್ಯಾಶ್ ಬ್ಯಾಕ್ ಬರುತ್ತೆ ಅಮೆಝಾನ್ ಪ್ರೈಮ್ ಮೆಂಬರ್ ಆಗಿದ್ದರೆ ಮಾತ್ರ. ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವಾಗ ನೀವು ಒಂದು ಮೊಬೈಲ್ ಬುಕ್ ಮಾಡ್ತೀರಾ ಅಂದ್ಕೊಳ್ಳಿ, ಐಫೋನ್ 1 ಲ್ಯಾಕ್ ರುಪೀಸ್ ಬೆಲೆ ಬಾಳ್ತಾ ಇದೆ ಅಂದರೆ, ನೀವೇನಾದರೂ ಈ ಕಾರ್ಡಿಂದ ಅಮೆಜಾನ್ನಲ್ಲಿ ಏನಾದ್ರು ಬುಕ್ ಮಾಡಿದ್ರೆ, ಅಂದರೆ ನೀವು 1 ಲ್ಯಾಕ್ ರುಪೀಸ್ದು ಮೊಬೈಲ್ನ ಏನಾದ್ರು ಬುಕ್ ಮಾಡಿದ್ರೆ ಅದಕ್ಕೆ 5,000 ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ ಪ್ರೈಮ್ ಮೆಂಬರ್ ಆಗಿದ್ದರೆ. ಅಥವಾ ನೀವು ಪ್ರೈಮ್ ಮೆಂಬರ್ ಆಗಿಲ್ಲ ಅಂದರೆ 3,000 ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ಬರುತ್ತೆ. ಅಂದರೆ 3%ವರೆಗೂ ಕ್ಯಾಶ್ ಬ್ಯಾಕ್ ಬರುತ್ತೆ. ಅದು 1 ಲ್ಯಾಕ್ ಹೇಳ್ತಾ ಇರೋದು. ಆ ಥರ ಒಂದೊಂದು ಥರ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳಿರುತ್ತೆ. ಇಷ್ಟೇ ಕ್ಯಾಶ್ ಬ್ಯಾಕ್ ಅಂತ ಅಂದರೆ ಅಪ್ ಟು ಅಂತ ಕೊಟ್ಟಿರ್ತಾರೆ. ಅಂದರೆ 5% ಅಂದರೆ ನಿಮಗೆ 5 ಲಕ್ಷ ಪರ್ಚೇಸ್ ಮಾಡಿದೆ 5% ಕೊಟ್ಟಿಲ್ಲ ಅಂತ ಹೇಳೋಕ್ಕಾಗಲ್ಲ. ಒಂದು 2,500, 3,000 ಆ ಥರ ಲಿಮಿಟ್ ಕೊಟ್ಟಿರ್ತಾರೆ. ಅದರೊಳಗೆ ಮಾತ್ರ ನಾವು ಕ್ಯಾಶ್ ಬ್ಯಾಕ್ ತೊಗೋಬೇಕಾಗುತ್ತೆ. ಮತ್ತು ಕೆಲವೊಂದು ಕ್ಯಾಶ್ ಬ್ಯಾಕ್ ಅಂದರೆ ನೀವು ಯುಟಿಲಿಟಿ ಬಿಲ್ಸ್ಗಳು ಅಂದರೆ current bill, mobile bills, water bills ಈ ಥರ ಎಲ್ಲ ಪೇ ಮಾಡ್ತಿರಲ್ಲ, ಅದಕ್ಕೆ ನಿಮಗೆ ಪ್ರೈಮ್ ಮೆಂಬರ್ ಆಗಿರಲಿ ಅಥವಾ ಅಮೆಝಾನ್ ನಾನ್ ಪ್ರೈಮ್ ಮೆಂಬರ್ ಆಗಿರಲಿ ನಿಮಗೆ 2% ಕ್ಯಾಶ್ ಬ್ಯಾಕ್ ಇರುತ್ತೆ. 100 ರೂಪಾಯಿಗೆ 2 ರೂಪಾಯಿ ಕ್ಯಾಶ್ ಬ್ಯಾಕ್ ಇರುತ್ತೆ. ಮತ್ತು ನಿಮಗೆ ಔಟ್ಸೈಡ್ ಸ್ವೈಪಿಂಗ್ಸ್ ಮಾಡಿಸಿದ್ರೆ, ಅಂದರೆ ಆಫ್ಲೈನಲ್ಲಿ ಶಾಪಿಂಗ್ ಮಾಡಿದ್ರೆ ಮತ್ತು ಸ್ವೈಪ್ ಮಾಡಿದ್ರೆ ಯಾವ ಥರ ಕ್ಯಾಶ್ ಬ್ಯಾಕ್ ಕೊಡ್ತಾರೆ ಅನ್ನೋದಾದರೆ 1% ಕ್ಯಾಶ್ ಬ್ಯಾಕ್ ಇರುತ್ತೆ. ಅಂದರೆ ನೀವು 1,000 ಎಲ್ಲಾದರೂ ಪರ್ಚೇಸ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಹೊರಗಡೆ ಸ್ವೈಪ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಅದಕ್ಕೆ ನಿಮಗೆ 10 ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಅಂದರೆ 1% ಕ್ಯಾಶ್ ಬ್ಯಾಕ್ ಬರುತ್ತೆ. 100 ರೂಪಾಯಿಗೆ 1 ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಅದೇ ಥರ ನಿಮಗೆ ಇವಾಗ ಕೆಲವೊಂದು ರೆಂಟಲ್ ಪೇಮೆಂಟ್ಗಳು ಮಾಡ್ತೀರಾ, ಇವಾಗ ನಿಮ್ಮ ಲ್ಯಾಂಡ್ ಲಾರ್ಡ್ಗಾಗಲಿ ನಿಮ್ಮ ಎಜುಕೇಷನ್ಗಾಗಲಿ ಆ ಥರ ರೆಂಟ್ ಪೇಮೆಂಟ್ಗಳೆಲ್ಲ ಇದೆಯಲ್ಲ, ಅದಕ್ಕೆಲ್ಲ ನಿಮಗೆ 1% ಕ್ಯಾಶ್ ಬ್ಯಾಕ್ ಬರುತ್ತೆ. ಈ ಕ್ಯಾಶ್ ಬ್ಯಾಕ್ಗಳು ಎಲ್ಲಿ ಬರುತ್ತೆ, ಯಾವ ಥರ ರಿಡಮ್ ಆಗುತ್ತೆ ಅನ್ನೋದು ಹೇಳೋದಾದರೆ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ ನೋಡಿ. ನಿಮಗೆ ಅಮೆಝಾನ್ ಅವರ ವ್ಯಾಲೆಟ್ ಇದೆ, ಆ ವ್ಯಾಲೆಟ್ಗೆ ನಿಮಗೆ ಎವ್ರಿ ಮಂತ್ ಬಿಲ್ ಜನ್ರೇಟ್ ಆಗುತ್ತಲ್ಲ, ಇವತ್ತು ಈ ಮಂತಲ್ಲಿ ನಿಮಗೆ ಒಂದು 5,000 ಬಿಲ್ ಜನ್ರೇಟ್ ಆಗಿದೆ ಅಂದ್ಕೊಳ್ಳಿ. ಅದಕ್ಕೆ ಯಾವ್ಯಾವ ಕ್ಯಾಟಗರಿಯಲ್ಲಿ ಎಷ್ಟೆಷ್ಟು ಯೂಸ್ ಮಾಡಿದ್ದೀರಾ ಅದೆಲ್ಲ ಕ್ಯಾಲ್ಕುಲೇಟ್ ಆಗಿ ನಿಮ್ಮ ವ್ಯಾಲೆಟ್ಗೆ ಬಂದು ಅದು ಅಮೌಂಟು ಬಿಲ್ ಜನ್ರೇಟ್ ಆದ ತಕ್ಷಣ ಬಂದು ಇರುತ್ತೆ. ಅಂದರೆ 100 ರೂಪಾಯಿ ಬಂದಿದೆ ಅಂತೇಳಿ ವ್ಯಾಲೆಟು, ಅದು 100 ರೂಪಾಯಿ ಅಲ್ಲಿರುತ್ತೆ. ಅದನ್ನು ನೀವು ನೆಕ್ಸ್ಟು ಯಾವ್ದಕ್ಕಾದ್ರು ರೀಚಾರ್ಜ್ ಮಾಡೋದಾಗಲಿ ಮತ್ತು ಅಮೆಜಾನ್ನಲ್ಲಿ ಏನಾದ್ರು ಪರ್ಚೇಸ್ ಮಾಡೋದಾಗಲಿ ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ನೀವು ಆ ಕೆಲವೊಂದು ಕಾರ್ಡ್ಗಳಲ್ಲಿ ಯಾವ ಥರ ಅಂದರೆ ವ್ಯಾಲಿಡಿಟಿ ಇರುತ್ತೆ. ಆ ಯೂಸ್ ಮಾಡಿದ್ರೆ ಈ ತಿಂಗಳೊಳಗೆ ಯೂಸ್ ಮಾಡಬೇಕು, ಇಷ್ಟು ದಿನದೊಳಗೆ ಯೂಸ್ ಮಾಡಬೇಕು, 1 ಇಯರ್ ಒಳಗೆ ಯೂಸ್ ಮಾಡಬೇಕು. ರಿವಾರ್ಡ್ಸ್ ಪಾಯಿಂಟ್ಸ್ಗಳು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕೋಟಕ್ ಬ್ಯಾಂಕಲ್ಲಿ ನೋಡಿ, 1 ಇಯರಲ್ಲಿ ಯೂಸ್ ಮಾಡ್ಕೋಬೇಕು, ರಿವಾರ್ಡ್ಸ್ ಪಾಯಿಂಟ್ಸ್ಗಳು ರಿಡಮ್ ಮಾಡ್ಕೋಬೇಕು, ಲೈಫ್ ಟೈಮ್ ವ್ಯಾಲಿಡಿಟಿ ಇರಲ್ಲ, ಆ ಥರ ಆಪ್ಷನ್ಗಳಿರುತ್ತಲ್ಲ. ಅದೇ ಥರನೇ ಇದು ಎಕ್ಸ್ಪೈರಿ ಆಗಲ್ಲ, ಲೈಫ್ ಟೈಮ್ ನಿಮಗೆ ವ್ಯಾಲೆಟಲ್ಲಿ ಇರುತ್ತೆ, ನೀವು ಯಾವಾಗ ಬೇಕಾದ್ರೂ ರಿಡಮ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ನಿಮಗೆ ಫ್ಯೂಲ್, ಯಾರ್ಯಾರು ಪೆಟ್ರೋಲ್ ಹಾಕ್ಸ್ತಾ ಇರ್ತೀರಾ ಅವ್ರಿಗೆಲ್ಲ ಯಾವ ಥರ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತ ಹೇಳೋದಾದರೆ ನನ್ನ ಯೂಸರ್ ಎಕ್ಸ್ಪೀರಿಯೆನ್ಸ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ. 1 ಇಯರ್ವರೆಗೂ ನನಗೆ 20 ರುಪೀಸ್ವರೆಗೂ ಕ್ಯಾಶ್ ಬ್ಯಾಕ್ ಬಂತು. ಅಂದರೆ ಫಸ್ಟ್ ಟೈಮ್ ಯೂಸ್ ಮಾಡೋದ್ನಲ್ಲ, 100 ರೂಪಾಯಿ ಹಾಕ್ಸಿದ್ರೆ 20 ರುಪೀಸ್ ಕ್ಯಾಶ್ ಬ್ಯಾಕ್ ಬರೋದು. ಏನೋ ಸ್ಟಾರ್ಟಿಂಗ್ ಆಫರ್ ಅನಿಸುತ್ತೆ, ಅವಾಗ ರಿಲೀಸ್ ಆಗಿತ್ತು ಅನಿಸುತ್ತೆ, ಅವಾಗ ಕೊಡ್ತಾಯಿದ್ರು. ಮತ್ತು 1% ಕ್ಯಾಶ್ ಬ್ಯಾಕ್ನು ಕೂಡ ಕೊಡ್ತಾಯಿದ್ರು ಸ್ಟಾರ್ಟಿಂಗು. ಅಂದರೆ 100 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ನನಗೆ ಅವರೇ ಚಾರ್ಜಸ್ ಅಂತ ಆಲ್ಮೋಸ್ಟ್ ಆಲ್ 12 ರೂಪಾಯಿ ಕಟ್ ಮಾಡ್ಕೊಳ್ತಿದ್ರು. ಮತ್ತು 1 ರೂಪಾಯಿ 2 ರೂಪಾಯಿ ಆ ಥರ ಕ್ಯಾಶ್ ಬ್ಯಾಕ್ ಬರ್ತಿತ್ತು. ನೀವು ಪೆಟ್ರೋಲ್ನ ಕ್ರೆಡಿಟ್ ಕಾರ್ಡಲ್ಲಿ ಹಾಕ್ಸಿದ್ರೆ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ, ಮತ್ತು ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ತಿರಲ್ಲ, ನಿಮ್ಮ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಫ್ಯೂಲ್ನ ಹಾಕಿಸ್ತಾ ಹೋಗಿ. ಪೆಟ್ರೋಲ್ ಯಾರ್ಯಾರು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋದಿರ್ತೀರ, ನಿಮ್ಮ ಸಿಬಿಲ್ ಸ್ಕೋರ್ನ ಎಲ್ಲಿ ಚೆನ್ನಾಗಿರಬೇಕು ಅಂದರೆ ಫ್ಯೂಲು ಮತ್ತು ಎಲೆಕ್ಟ್ರಿಸಿಟಿ ಬಿಲ್ ಈ ಥರ ಎಲ್ಲ ಪೇ ಮಾಡಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ. ಫ್ಯೂಚರಲ್ಲಿ ನಿಮಗೆ ಲೋನ್ ಸಿಗಬೇಕು ಅಂದರೆ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಫ್ಯೂಲ್ನ ನೀವು ಆಲ್ಮೋಸ್ಟ್ ಆಲ್ ನೀವು ಪೆಟ್ರೋಲ್ ಎಲ್ಲ ಹಾಕ್ಸಿದ್ರೆ ಕ್ರೆಡಿಟ್ ಕಾರ್ಡಲ್ಲಿ ಹಾಕ್ಸ್ತಾ ಹೋಗಿ. ಅದ್ರ ಚಾರ್ಜಸ್ ಇರುತ್ತೆ, ಕಟ್ಟಾಗ್ತಾ ಇರುತ್ತೆ, ಅದನ್ನು ತಲೆ ಕೆಡಿಸ್ಕೊಳ್ಬೇಡಿ. ಯಾಕಂದರೆ ನಿಮ್ಮ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗುತ್ತೆ ಫ್ಯೂಲ್ ಹಾಕ್ಸೋದ್ರಿಂದ, ಬೇಗ ಇನ್ಕ್ರೀಸ್ ಆಗೋಗುತ್ತೆ ಪಾಯಿಂಟ್ಸ್ಗಳು. ಮತ್ತು ಇದೆಲ್ಲ ಬಂದು ನಿಮ್ಮ ಕ್ಯಾಶ್ ಬ್ಯಾಕ್ ಬಗ್ಗೆ ತಿಳಿಸ್ಕೊಟ್ಟಿದ್ದು. ಮತ್ತು ಬೇರೆ ಬೇರೆ ವೆಬ್ಸೈಟ್ಗಳು ಅದೆಲ್ಲ ಇರುತ್ತಲ್ಲ, ಅಂದರೆ ಬೇಜಾನ್ ವೆಬ್ಸೈಟ್ಗಳಿದೆ, ಅಲ್ಲೆಲ್ಲ ನಿಮಗೆ ಕೆಲವೊಂದು ವೆಬ್ಸೈಟ್ಗಳಿಗೆ ಅಪ್ ಟು 15%ವರೆಗೂ ಕ್ಯಾಶ್ ಬ್ಯಾಕ್, ಅಪ್ ಟು ಅಂದರೆ 15% ಸಿಗುತ್ತೆ ಅಂತ ಹೇಳಿದಲ್ಲ, ಅಪ್ ಟು ಅಂದರೆ 1% ಸಿಗ್ಬೋದು, 0.5% ಸಿಗ್ಬೋದು, 10% ಸಿಗ್ಬೋದು, 15% ಡಿಸ್ಕೌಂಟ್ ಸಿಗ್ಬೋದು. ಕೆಲವೊಂದು ವೆಬ್ಸೈಟ್ಗಳಲ್ಲಿ ಕೆಲವೊಂದು ಆಫರ್ ಇರುತ್ತೆ, ಆ ಥರ ಡಿಸ್ಕೌಂಟ್ ಸಿಗ್ಬೋದು. ಮತ್ತು ಆಫ್ಲೈನ್ ಈ ಥರ ಕ್ರೋಮಾ, ಪೈ ಮೊಬೈಲ್ಸು, ಸಂಗೀತ ಮೊಬೈಲ್ಸು ಇಲ್ಲೆಲ್ಲ ಆಫರ್ ಕೊಟ್ಟಿರ್ತಾರೆ ಕ್ರೆಡಿಟ್ ಕಾರ್ಡ್ಗಳಿಗೆ. ICICI bank credit card, ಇದು ICICI bank credit card ನಮಗೆ ಒಂದು ಐಫೋನ್ ತೊಗೊಳ್ತಾ ಇದ್ದೀನಿ, ಇದರಲ್ಲಿ 4000 ಕ್ಯಾಶ್ ಬ್ಯಾಕ್ ಇದೆ, ಆಫ್ ಇದೆ ಅಂತ ತೊಗೊಂಡೋದ್ರೆ ಅಲ್ಲಿ ವರ್ಕ್ ಆಗಲ್ಲ ಇದು. ಯಾಕಂದರೆ ಇದು ಅಮೆಝಾನ್ ಅವ್ರಿಗೇನೆ ಎಕ್ಸ್ಕ್ಲೂಸಿವ್ ಆಗಿ ಮಾಡಿರೋ ಕಾರ್ಡ್ ಇದು. ನಾನು ಹೋಗಿ ಟ್ರೈ ಮಾಡಿದ್ದೀನಿ, 4000 ಆಫ್ ಇದೆ ಐಫೋನ್ ಮತ್ತು ಕೆಲವೊಂದು ಮೊಬೈಲ್ಗೆ 4000 ಡಿಸ್ಕೌಂಟ್ ಇದೆ ಅಂತ ತಗೊಂಡೋದಾಗ ಈ ಕ್ರೆಡಿಟ್ ಕಾರ್ಡು ವರ್ಕ್ ಆಗಿಲ್ಲ. ಯಾಕಂದರೆ ಇದು ICICI credit card ಆದ್ರೂ ಕೂಡ ಅಮೆಝಾನ್ಗೆ ಸ್ಪೆಷಲ್ ಆಗಿದೆ. ಅಮೆಝಾನಲ್ಲೇ ಯೂಸ್ ಮಾಡಿದ್ರೆ ಸ್ವಲ್ಪ ಕ್ಯಾಶ್ ಬ್ಯಾಕ್ ಬರುತ್ತೆ. ಆಫ್ಲೈನಲ್ಲಿ ಹೋದರೆ 1% ಅಷ್ಟೇ ಬರೋದು ಬೇರೆ ಬೇರೆ ಶಾಪಿಂಗ್ ಇದ್ರುಗಳಲ್ಲಿ. ಆದರೆ ಇದು ವರ್ಕ್ ಆಗಲ್ಲ. ICICI ಅವ್ರ ಕಾರ್ಡ್ಗಳು ಅಂದರೆ ಪರ್ಟಿಕ್ಯುಲರ್ ICICI ಬ್ಯಾಂಕಿಂದನೇ ಅಪ್ಲೈ ಮಾಡಿ ತೊಗೊಂಡೋದ್ರೆ ಕೆಲವೊಂದು ಆಫರ್ಗಳು ಸಿಗುತ್ತೆ. ನಿಮ್ಗೆ ಕೆಲವೊಂದು ಆಫರ್ಗಳಲ್ಲಿ ಹಾಕಿರ್ತಾರೆ ನೋಡಿ, ಈ ಮೊಬೈಲ್ ತೊಗೊಂಡ್ರೆ 4000 ಡಿಸ್ಕೌಂಟ್ ಇರುತ್ತೆ ಈ ಕ್ರೆಡಿಟ್ ಕಾರ್ಡ್ ಇದ್ದರೆ ಅಂತ. ಅದೇ ಥರ ನಾನು ತೊಗೊಂಡೋದೆ, ಅದು ವರ್ಕ್ ಆಗಿಲ್ಲ. ಈ ಥರ ಆಫರ್ಗಳು ಇದರಲ್ಲಿ ಇರುತ್ತೆ, ಬೆನಿಫಿಟ್ಸ್ಗಳು ಇರುತ್ತೆ. ಅಮೆಝಾನಲ್ಲಿ ಗ್ರೇಟ್ ಇಂಡಿಯಾ ಸೇಲು ಮತ್ತು ಫೆಸ್ಟಿವಲ್ ಸೇಲ್ ಅಂತ ಕೆಲವೊಂದು ಸಲ ಆಫರ್ಗಳು ಕೊಡ್ತಾ ಇರ್ತಾರೆ, ನೋಡಿರ್ತೀರಾ. 3 ಮಂತ್ಸ್ ಒಂದು ಸಲ, 6 ಮಂತ್ಸ್ ಒಂದು ಸಲ, ಮತ್ತು ಇಯರ್ಲಿ ಒಂದು ಸಲ ಆ ಥರ ಆಫರ್ಗಳು ಬರ್ತಾ ಇರುತ್ತೆ ಗ್ರೇಟ್ ಇಂಡಿಯಾ ಸೇಲ್ ಅಂತ. ಆ ಟೈಮಲ್ಲಿ ನೀವೇನಾದ್ರು ಈ ಕಾರ್ಡಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಇನ್ಸ್ಟೆಂಟ್ ಡಿಸ್ಕೌಂಟ್ಗಳೆಲ್ಲ ಸಿಗುತ್ತೆ. 5000, 6000 ಆ ಥರ ಎಲ್ಲ ಆಫರ್ಗಳು ಕೊಟ್ಟಿರ್ತಾರೆ ಕೆಲವೊಂದು ಬ್ರ್ಯಾಂಡ್ಗಳಿಗೆ, ಮೊಬೈಲ್ಗಳಿಗಾಗಲಿ, ಮತ್ತು TV, fridge, washing machine ನೀವೇನೇ ಪರ್ಚೇಸ್ ಮಾಡ್ತಿರಲ್ಲ ಅದಕ್ಕೆಲ್ಲ ಕೆಲವೊಂದು ಸಲ ಇದರಲ್ಲಿ ಆಫರ್ಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಕೆಲವೊಂದು ಬ್ಯಾಂಕಲ್ಲಿ ಕೊಡ್ತಾರಲ್ಲ ಗುರು, ಕೆಲವೊಂದು SBIಯಲ್ಲಿ ಕೊಡ್ತಾರೆ, ಇದರಲ್ಲಿ ಕೊಡ್ತಾರೆ. ಇದರಲ್ಲಿ ಏನು ಬೆನಿಫಿಟ್ಸ್ ಜಾಸ್ತಿ ಅಂತ ಹೇಳೋದಾದರೆ ನಿಮಗೆ ನೋ ಕಾಸ್ಟ್ EMIನ ನಿಮಗೆ ಇದರಲ್ಲಿ ಅಪ್ ಟು 6 ಮಂತಿಂದ 12 ಮಂತ್ಸ್ವರೆಗೂ ನಿಮಗೆ ಈ ಥರ ಗ್ರೇಟ್ ಇಂಡಿಯನ್ ಸೇಲು ಮತ್ತು ಫೆಸ್ಟಿವಲ್ ಆಫರ್ಗಳೆಲ್ಲ ಇರುತ್ತಲ್ಲ, ಆ ಟೈಮಲ್ಲಿ ನಿಮಗೆ ನೋ ಕಾಸ್ಟ್ EMIಗಳು ಜಾಸ್ತಿ ಸಿಗುತ್ತೆ. ಜಾಸ್ತಿ ಮಂತ್ವರೆಗೂ ನಿಮಗೆ no cost EMI, processing charge ಇರೋಲ್ಲ, ಇಂಟ್ರೆಸ್ಟು ಇರೋಲ್ಲ. ಆ ಥರ ನೀವು EMI convert ಮಾಡಿಕೊಂಡು ಪೇ ಮಾಡ್ಕೋಬೋದು. ಇಲ್ಲಿ ಬೇರೆ ಬ್ಯಾಂಕ್ಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಇಂಟ್ರೆಸ್ಟ್ ರೇಟು ಕೂಡ ಕಮ್ಮಿ ಇರುತ್ತೆ. ಅಂದರೆ ಅಮೆಝಾನಲ್ಲೇ ಪರ್ಚೇಸ್ ಮಾಡಿದ್ರೆ, ಅಂದರೆ ಕೆಲವೊಂದು ಬ್ಯಾಂಕಲ್ಲಿ 24%ವರೆಗೂ ನಿಮಗೆ ಇಂಟ್ರೆಸ್ಟ್ ಎಲ್ಲ ಇರುತ್ತೆ. ನೋ ಕಾಸ್ಟ್ EMI 6 ಮಂತ್ವರೆಗೂ ಕೊಟ್ಟರು ಎಲ್ಲ ಕ್ರೆಡಿಟ್ ಕಾರ್ಡವರು. ಅದಾದಮೇಲೆ ನಿಮಗೆ 12 ಮಂತ್ಸು, 6, 18 ಮಂತ್ಸು ಮತ್ತು 24 ಮಂತು, 36 ಮಂತ್ ಇದಕ್ಕೆಲ್ಲ ನಿಮಗೆ 24%ವರೆಗೂ ಇಂಟ್ರೆಸ್ಟ್ ಎಲ್ಲ ಇರುತ್ತೆ. ಆದರೆ ಈ ಕಾರ್ಡಲ್ಲಿ ನಿಮಗೆ ಇಂಟ್ರೆಸ್ಟ್ ರೇಟು ಕಮ್ಮಿ ಇರುತ್ತೆ, ಪ್ರೊಸೆಸಿಂಗ್ ಚಾರ್ಜನ್ನು ಕೂಡ ಕಮ್ಮಿ ಇರುತ್ತೆ, ನೋ ಕಾಸ್ಟ್ EMI ಜೊತೆಗೆ ನಿಮಗೆ ಡಿಸ್ಕೌಂಟನ್ನು ಕೂಡ ಕೊಟ್ಟು ನಿಮಗೆ ಇಂಟ್ರೆಸ್ಟ್ ರೇಟು ಕೂಡ ಕಮ್ಮಿ ಇರುತ್ತೆ. ಆ ಥರ ಎಲ್ಲ ಆಫರ್ಗಳೆಲ್ಲ ಇರುತ್ತೆ. ಈ ಥರ ಫೆಸ್ಟಿವಲ್ ಸೇಲ್ಗಳಲ್ಲೆಲ್ಲ ನೀವು ಇದನ್ನು ಬೆನಿಫಿಟ್ಗಳನ್ನ ಯೂಸ್ ಮಾಡ್ಕೋಬೋದು. ಮತ್ತು ಇದನ್ನು ಅಪ್ಲೈ ಮಾಡೋದು ಹೇಗೆ? ಅಪ್ಲೈ ಮಾಡೋದು ಹೇಗೆ ಅನ್ನೋದಾದರೆ ICICI ಅವರ ವೆಬ್ಸೈಟಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲ ಅಂದರೆ ನೀವು ಅಮೆಝಾನ್ ಅಪ್ಲಿಕೇಶನ್ ಇದ್ದರೆ ಅಲ್ಲಿ ಹೋಗಿ ICICI credit card ಅಂತ ಟೈಪ್ ಮಾಡಿದ್ರೆ ಅಲ್ಲೇ ಬಂದ್ಬಿಡುತ್ತೆ Amazon ICICI credit card ಅಂತ. ಅಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಇದರಲ್ಲಿ welcome offer ಕೂಡ ಇದೆ, ಅಪ್ ಟು 2000. ಅಪ್ ಟು ಅಂದರೆ ನಿಮಗೆ 100 ರೂಪಾಯಿ ಕೂಡ ಬರ್ಬೋದು, 2000 ಕೂಡ ಬರ್ಬೋದು welcome offers. ಇಲ್ಲಿ ಡಿಸ್ಪ್ಲೇ ಮೇಲೆ ಕೂಡ ಹಾಕಿರ್ತೀನಿ. ನಿಮಗೆ ಅಮೆಝಾನ್ ವೋಚರ್ ಕೂಡ ಸಿಗ್ಬೋದು, ಕೆಲವೊಂದು ವೆಬ್ಸೈಟ್ ವೋಚರ್ಗಳು ಸಿಗ್ಬೋದು. ಅದು ಕರೆಕ್ಟಾಗಿ ಪರ್ಟಿಕ್ಯುಲರ್ ಗೊತ್ತಿಲ್ಲ ಈಗಿನ ಪರಿಸ್ಥಿತಿ. ಲಾಸ್ಟ್ ಟೈಮ್ ನನಗೆ 500 ರುಪೀಸ್ ಅಮೆಝಾನ್ ವೋಚರ್ ಕೊಟ್ಟಿದ್ದರು, ಅದನ್ನು ರಿಡಮ್ ಮಾಡಿಕೊಂಡೆ. ಮತ್ತು ಈ ಕಾರ್ಡ್ಗೆ ಯಾವುದೇ ಥರ ಜಾಯ್ನಿಂಗ್ ಫೀಸ್ ಇರಲ್ಲ, ಮತ್ತು ನಿಮಗೆ ಆ್ಯನ್ಯುವಲ್ ಚಾರ್ಜಸ್ ಕೂಡ ಇರಲ್ಲ. ಈ ಕಾರ್ಡು ನಿಮಗೆ ಲೈಫ್ ಟೈಮ್ ಫ್ರೀ ಕಾರ್ಡ್ ಆಗಿರುತ್ತೆ. ನಮಗೆ ಇದುವರೆಗೂ 1 ರೂಪಾಯಿ ಕೂಡ ಚಾರ್ಜಸ್ ಹಾಕಿಲ್ಲ. ಅಪ್ಲೈ ಮಾಡೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದಾದರೆ, ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಇರಬೇಕು, ಪ್ಯಾನ್ ಕಾರ್ಡ್, ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್, ಮತ್ತು ನಿಮಗೆ 18ರಿಂದ 60 ವರ್ಷದ ಒಳಗಿರಬೇಕು, ಮತ್ತು ನಿಮಗೆ 25,000ದಿಂದ 35,000ದವರೆಗೂ ಸ್ಯಾಲ್ರಿ ಬಂದರೆ ಸಾಕು. ಸೆಲ್ಫ್ ಎಂಪ್ಲಾಯ್ಡ್ ಆದರೂ ಸಾಕು, ಸ್ಯಾಲ್ರಿಡ್ ಆದರೂ ಸಾಕು. ಇನ್ಕಮ್ ಪ್ರೂಫ್ ಏನೇನು ಕೇಳ್ತಾರೆ, ನೀವೊಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತಿದ್ರೆ ನಿಮ್ಮ ಸ್ಯಾಲ್ರಿ ಪ್ರೂಫ್ ಏನಿರುತ್ತೆ ಅದು ಕೊಡ್ಬೋದು. ಇಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಏನಿದೆ ಅದನ್ನು ಕೊಡ್ಬೋದು. ಇಲ್ಲ ಅಂದರೆ ನೀವು ಬಿಫೋರ್ ಯಾವ್ದಾದ್ರು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಿದ್ರೆ ಅದ್ರ 6 ತಿಂಗಳು ಏನಾದ್ರು ಯೂಸ್ ಮಾಡಿದರೆ ಅದ್ರದ್ದು ಕೂಡ ಸ್ಟೇಟ್ಮೆಂಟ್ ಕೊಡ್ಬೋದು. ಅದ್ರ ಮುಖಾಂತರನೂ ಕೂಡ ನಿಮಗೆ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋಕ್ಕೆ ಸಿಂಪಲ್ ಟಿಪ್ಸು, 5 ಮಿನಿಟ್ಸ್ ಒಳಗೆ ಅಪ್ಲೈ ಮಾಡ್ಬೋದು. ನಿಮ್ಮ ಡಾಕ್ಯುಮೆಂಟ್ಸ್ ಡೀಟೇಲ್ಸ್ ಏನೇನು ಕೇಳುತ್ತೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ನೀವು ಕಸ್ಟಮರ್ ಕೇರಿಂದನೂ ಕೂಡ ಕಾಲ್ ಬರುತ್ತೆ. ನೀವೆಲ್ಲ ಸಬ್ಮಿಟ್ ಮಾಡಾದಮೇಲೆ ವಿಡಿಯೋ KYC ಮಾಡಿ ಸರ್, ಲಿಂಕ್ ಕಳಿಸ್ತೀವಿ ಅಂತ. ವಿಡಿಯೋ KYC ಮಾಡಿ ನಿಮಗೆ 7 to 10 days ಒಳಗೆ ನಿಮಗೆ ಕ್ರೆಡಿಟ್ ಕಾರ್ಡ್ ಮನೆಗೆ ಬಂದು ತಲುಪುತ್ತೆ. ಎಲ್ಲ ವೆರಿಫಿಕೇಷನ್ ಆದಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆಯಾ, ಎಲ್ಲ ಏನಾದ್ರು ಇದೆಯಾ ಅಂತ ಚೆಕ್ ಮಾಡಾದಮೇಲೆ ನಿಮ್ಮ ಕ್ರೆಡಿಟ್ ಕಾರ್ಡು ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಮತ್ತು ಈ ಕಾರ್ಡನ್ನ ಯೂಸ್ ಮಾಡುವಾಗ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳೋದು, ಹುಷಾರಾಗಿ ಯೂಸ್ ಮಾಡಿ. ಇದರಲ್ಲಿ ತುಂಬ ಚಾರ್ಜಸ್ಗಳಿದೆ. ಯಾವ್ಯಾವ ಥರ ಚಾರ್ಜಸ್ ಇದೆ ಅಂತ ಹೇಳೋದಾದರೆ, ನಿಮ್ಮ ಕ್ರೆಡಿಟ್ ಕಾರ್ಡ್ ಏನಾದರೂ ಇವಾಗ ಒಂದು 50,000 ಲಿಮಿಟ್ ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ, ಎಲ್ಲರಿಗೂ ಒಂದೇ ಥರ ಲಿಮಿಟ್ ಕೊಡೋಲ್ಲ. ಸಿಬಿಲ್ ಸ್ಕೋರ್ ಇರಬೇಕು ಮೇನ್ ಇಂಪಾರ್ಟೆಂಟ್, ಅದ್ರ ಮೇಲೆ ಕೊಡ್ತಾರೆ. ಎಷ್ಟು ಸಿಬಿಲ್ ಸ್ಕೋರ್ ಇರಬೇಕು? ನಮ್ಮ ಕೆಲವೊಂದು ಫ್ರೆಂಡ್ಸ್ಗಳು ಕೂಡ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. 700 ಸಿಬಿಲ್ ಸ್ಕೋರ್ ಇದ್ದರೂ ಅವರು ಅಪ್ಲೈ ಆಗ್ತಾಯಿಲ್ಲ. ಏನು ಕಾರಣಕ್ಕೂ ಅಂದರೆ ಅವರು ಬರೀ ಈ ಥರ ಪೆಟ್ರೋಲ್ ಹಾಕ್ಸೋದು ಅವೆಲ್ಲ ಮಾಡ್ತಾಯಿಲ್ಲ. ಬರೀ ಯೂಸ್ ಮಾಡೋದು ಒಂದು 5,000 ಯೂಸ್ ಮಾಡೋದು, 4,000 ಯೂಸ್ ಮಾಡೋದು, ಇದು ಮಾಡೋದು ಮಾಡ್ತಾಯಿದ್ದಾರೆ ಬೇರೆ ಕ್ರೆಡಿಟ್ ಕಾರ್ಡುಗಳು. ಅದರಿಂದ ಅವ್ರಿಗೆ ಈ ಕಾರ್ಡು ಸಿಗ್ತಾಯಿಲ್ಲ ಅಷ್ಟು ಈಸಿಯಾಗಿ. ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ.
ಮತ್ತು ಈ ಕ್ರೆಡಿಟ್ ಕಾರ್ಡಲ್ಲಿ 750 ಹತ್ರ ಇದ್ದರೆ ಕ್ರೆಡಿಟ್ ಅಂದರೆ ನಿಮ್ಮ ಸಿಬಿಲ್ ಬೇಗ ಈಸಿಯಾಗಿ ಸಿಕ್ಬಿಡುತ್ತೆ. ನಾನು ಅಪ್ಲೈ ಮಾಡಿದಾಗ ನಂದು 720 ಹತ್ರ ಇತ್ತು. ಆದರೂ ನನಗೆ ಲಿಮಿಟ್ ಒಂದು 50,000ದವರೆಗೂ ಕೊಟ್ಟರು. ಇವಾಗ 50,000 ರೂಪಾಯಿ ಯೂಸ್ ಮಾಡಿದ್ದೀರಾ ಅಂದ್ಕೊಳ್ಳಿ. 50,000 ರೂಪಾಯಿ ನೀವೇನಾದರೂ ಲೇಟಾಗಿ ಪೇಮೆಂಟ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಲೇಟಾಗಿ ಪೇಮೆಂಟ್ ಮಾಡಿದ್ರೆ ನಿಮಗೆ 1300 ರೂಪಾಯಿವರೆಗೂ ಲೇಟ್ ಪೇಮೆಂಟ್ ಚಾರ್ಜು, 2.5%ವರೆಗೂ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಾರೆ ಪ್ರತಿ ತಿಂಗಳು. ಅದು 2.5ಇಂದ 3.5ವರೆಗೂ ಇರ್ಬೋದು. ಅಂದರೆ ವರ್ಷಕ್ಕೆ ನಿಮಗೆ 45%ವರೆಗೂ ಇದನ್ನು ಚಾರ್ಜಸ್ ಹಾಕ್ಬೋದು ನೀವು ಪೇಮೆಂಟ್ ಮಾಡ್ತಾ ಹೋಗಿಲ್ಲ ಹೋಗಿಲ್ಲ ಅಂದರೆ. ಆ ಥರಗಳು ಇದೆ. ಮತ್ತು ನಿಮ್ಮ ಸಿಬಿಲ್ ಸ್ಕೋರು ಡೌನ್ ಆಗ್ತಾ ಹೋಗುತ್ತೆ. ಲೇಟ್ ಪೇಮೆಂಟ್ ಚಾರ್ಜು, ಎಲ್ಲರ ಪರಿಸ್ಥಿತಿನೂ ಒಂದೇ ಥರ ಇರಲ್ಲ. ಪೇಮೆಂಟ್ ಮಾಡೋಕ್ಕೆ ಆಗಲ್ಲ, ಒಂದೊಂದು ಸಲ ಆಗಲ್ಲ. ಆವಾಗ ಲೇಟ್ ಪೇಮೆಂಟ್ ಚಾರ್ಜಸ್ಗಳು ಮತ್ತು ಈ ಥರ ಇಂಟ್ರೆಸ್ಟ್ಗಳು ಜಾಸ್ತಿ ಇರುತ್ತೆ. ನೋಡಿಕೊಂಡು credit card ಯಾರ್ಯಾರು ಯೂಸ್ ಮಾಡ್ತಾಯಿದ್ದೀರಾ ಮಾಡಿ. ಮತ್ತು ಈ ಕ್ರೆಡಿಟ್ ಕಾರ್ಡಲ್ಲಿ ನಿಮ್ಗೆ ಆನ್ಲೈನಲ್ಲಿ ಶಾಪಿಂಗ್ ಮಾಡೋರಿಗೆ ಒಳ್ಳೆ credit card ಅಂತ ಹೇಳ್ಬೋದು. ಇದೇ ಥರ ನಾನು ಒಂದು ಫ್ಲಿಪ್ಕಾರ್ಟ್ ಅವರ credit card ಕೂಡ ಹಾಕಿದ್ದೀನಿ, ವೀಡಿಯೋ ಮಾಡಾಕಿದ್ದೀನಿ, ಆ್ಯಕ್ಸಿಸ್ ಬ್ಯಾಂಕ್ ಅವ್ರದ್ದು. ಅದನ್ನು ಕೂಡ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದರಲ್ಲೂ ಇದೇ ಥರ ಬೆನಿಫಿಟ್ಸ್ ಕೊಟ್ಟಿದ್ದಾರೆ. ಇದಿಷ್ಟು ಬಂದು ICICI ಅವರ Amazon Pay credit card ಬಗ್ಗೆ ಕನ್ನಡದಲ್ಲಿ ಇನ್ಫಾರ್ಮೇಷನ್ನು. ಈ ವಿಡಿಯೋ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.